ಚೂರಿ ಸಮುದ್ರದೊಳಗ ಬಿತ್ತು, ಏಡಿಗೆ ಹಿಂಗಾಯ್ತು, ಮೇನಿಗೆ ಹಿಂಗಾಯ್ತು.
ಬಿತ್ತು, ಹಿಂಗಾಯ್ತು. ಹಾ ಹಾ ಹಾ
ಚೂರಿ ಸಮುದ್ರದೊಳಗೆ ಉಳಿತು.
ಹಾ
ಮುಂದಿಗೆ ಯಾವುದೇ ಇಸ್ಲಾಂ ಧರ್ಮದೊಳಗೆ ಬಕ್ರೀದ್ ಮಾಡೋದಲ್ಲಿ, ಪಾತ್ಯ ಕೊಡಾಗಲಿ, ಆ ಚೂರಿ ಹತ್ತದಲ್ಲಿ.
ಹಾ ಹೌದು, ಹತ್ತದ.
ಹೊಳ್ಳಿ ಇಸ್ಲಾಂ ಧರ್ಮಕ್ಕ ಚೂರಿ ಎಲ್ಲಿದ ಬತ್ತು ಅಂತ ಕೇಳ್ಯಾರ. ಹಿಂಗೆ ಕೇಳ್ಯಾರಲ್ರಿ.
ಕೇಳ್ಯಾರಿಲ್ರಿ ಹಿಂಗ?
ಬಹಳ ಆನಂದದ ಮೈಬೂಣ್ಣ ಮಾತ.
ಹೆಂಗ್ರಿಪ್ಪ?
ಏನ್ ಆನಂದದ ಮಾತ?
ಹೆಂಗ?
ಆ ದಾವುಲ ಅಲೇ ಸಲಾಮ್ ಅಂತ ಬರ್ತಾನ.
ಹೌದು, ಯಾರು?
ದಾವುಲ ಅಲೇ ಸಲಾಮ ಅಲ್ಲನ ಭಕ್ತಿ ಮಾಡಿ ವರ ಪಡ್ಕೊಂಡಿದ್ದಾವ.
ಹೌದು ಹೌದು, ಅಲ್ಲಾನ ಭಕ್ತಿ ಮಾಡಿ.
ಕಲ್ಲ ಹಿಡಿದ್ರೆ ಹಿಟ್ಟು ಹಾಕಿತ್ತು, ಮಣ್ಣು ಹಿಡಿದ್ರೆ ಹೊನ್ನ ಹಾಕಿತ್ತು.
ಹೌದು, ಹೊನ್ನಕ್ಕಿತ್ತು.
ಅಲ್ಲನ ಭಕ್ತಿದ್ದ ಸೂರ್ಯರ ಸಮುದ್ರದಾಗ ಬಿದ್ದದ.
ಹಾ ಹೌದು,
ಮುಂದೆ ನಮ್ಮ ಇಸ್ಲಾಂ ಧರ್ಮದೊಳಗ ಚೂರಿ ಹತ್ತಂದ್ರೆ ಹೆಂಗ ಮಾಡ್ಬೇಕಂತ ಹೇಳಿ ಅಲ್ಲನ ಭಕ್ತಿ ಮಾಡಿ ಚೂರಿ ಇಸ್ಕೊಂಡನ ಪುಣ್ಯಾತ್ಮರೇ.
ಹಾ ಹಾ ಇದಕ್ಕ ಸತ್ಯ ಇತ್ತಂದ್ರ ಒಪ್ಕೋ, ಇಲ್ಲ ಬ್ಯಾರೆ ಇತ್ತಂದ್ರ ಹೇಳಬೇಕು,
ಒಪ್ಕೋ, ಬಿಟ್ಟು ಬ್ಯಾರೆ ಬ್ಯಾರೆ ಇತ್ತಂದ್ರೆ ಹಿಂಗಲ್ಲ ಹಿಂಗಂತ ಹೇಳಿ ಆ ಮತ್ತೊಂದೆರಡು ಕೇಳೋಣ ಪ್ರಶ್ನೆ.
ಹೇಳ್ಬೇಕು. ಹಾ
ಆಳಿಗೆ ಪಿಂಟಪ್ಪಗ ಬಂದದ ಬಹಳ ಮಸ್ತಿ, ನೀ ಬೆಕ್ಕಾದಾಗ ಕೂಡ ಮಗಳ ನಿನ್ನ ಜೋಡಿ ಜ್ಞಾನದ ಕುಸ್ತಿ.
ಅಡ ಅಡ ಅಡ
ಹಿಂಡಲಾರ ಎಮ್ಮೆ ಒಂದು ಸಾವಿರ ಕಟ್ಟುಕ್ಕೆ ನಾನು ಹಿಂಡು ಎಮ್ಮೆ
ಹಾ ಒಂದೇ ಕಟ್ಟಬೇಕು.
ಒಂದೇ ಕಟ್ಟು.
ಹೌದು
ಗೊಡ್ಡ ಮಾತು ಒಂದು ಸಾವಿರ ಹೇಳೋಕೆ ನಾನು
ಹೌದು, ಮುತ್ತಿನಂತ ಮಾತು ಒಂದೇ ಹೇಳಿದ್ರೆ ಸಾಕು.
ಮುತ್ತಿನಂತ ಮಾತು ಒಂದೇ ಹೇಳು.
ಹೌದು,
ನಾಚಿಕೆ ನಿನಗ ಬರಬೇಕು.
ಹಾ ಹಾ
ಸೀತಾದೇವಿ ಮಾತ ಕೇಳ್ದ ಗಡಬಡ ಒಂದು ತೊಲಿ ಬಂಗಾರ ಹಾಕಿ ಹೋಲಿಕಂದ್ರ ನಮ್ಮ ಅಪ್ಪನ ಮಗನೇ ಅಲ್ಲ, ನಿನ್ ತಲೆಯಾಗಿರ್ಲಿ.
ಹೌದು ಹೌದು. ಒಂದು ತೊಲಿ ಬಂಗಾರದ ಒಂದು ತೊಲಿ ಬಂಗಾರ ಮಾಸ್ತರ ಬಂದು ಹೇಳಿದಂದ್ರ
ಎಲ್ಲರ ಹುಡುಗಾಟಿಗೆ ಹಚ್ಚಿ
ಯಾರ ಮುಂದರ ತೆಗೆದ್ರ ಪೋತರಾಜ ನಾಟಕ?
ಅಲ್ಲ, ಅವ್ರ ಪುರಾಣ ಹಂಗ ಬರ್ದಾರ, ಇವ್ರ ಪುರಾಣ ಹಿಂಗ ಬರ್ದಾರ.
ಹಾ
ನಿನಗ ಪುರಾಣದಾಗ ಕೇಳಿ ನನ್ನ ನಿಮ್ಮ ನಿಮ್ಮದೇ ಮಟ್ಟ ಮನಿ ಅದ.
ಹೇಳ್ರಿ. ಹೌದು,
ಆ ಶಂಕರ್ಲಿಂಗ ಮಹಾರಾಜನು ಅಮೋಘ ಸಿದ್ಧ ಮುತ್ಯನ ಭಕ್ತ ಅದಾನ.
ಹಾ
ಯಾವೂರಾಗ ಆಗ್ಯದ, ಯಾವೂರ ಅಮೋಘ ಸಿದ್ಧನ ಭಕ್ತ.
ಹೌದು,
ನಿನ್ನ ಕಿವಿ ಹಿಡ್ಕೊಂಡು ಒಯ್ದು ಅವ್ರ ಬೈಲೇನೆ ಹೇಳಿಸ್ತೀನಿ.
ಸುಳ್ಳಲ್ಲಿದು ಸತ್ಯದ.
ಅಲ್ಲ, ಸುಮ್ ನಮಗ ಕುಣಿಲಾಕ ಬರ್ಲಿಕ್ಕಂದ್ರ ನೆಲ ಡೊಂಕದ ಅನಬಾರ್ದು.
ಅನವಾರ ಉತ್ತಾರಿ ಇತ್ತು ಅಂದ್ರ ತಗೊಂಡ ಬಾ, ಸಂತು ಮಾಸ್ತರ್ ಶಿಷ್ಯಮಗ ಮಾಡ್ಕೋ.
ಹಾ ಹಾ
ಉತ್ತಾರಿ ತರ್ಲಿಲ್ಲ ಅಂದ್ರ ಸಂತು ಮಾಸ್ತರ್ ಇವತ್ತು ನಿನ್ನ ಗಂಡ.
ಮೈಬೂ ಸುರೇಶಣ್ಣ ಏಕಮಾರ ದೋ ತುಕಡ ಆಗುತ್ತನ ಮಂಗಳಾರತಿ ಇಲ್ಲಿ ಒತ್ತಿಲ್ಲಿ ಹೊಟ್ಟೆ
ಏನಾಗ್ಯದ ಓಯಪ್ಪ? ಹೌದು.
ವಿಷಯ.
ಹಲೋ ಹಲೋ ಹಲೋ, ಹಾ ಹೇಳ್ರಿ, ಇನ್ನು ಹೇಳ್ರಿ.
ಮೈಬೂಣ್ಣ ಟವರ್ ಏರ್ತಾನು.
ಅವ ಮಳಿ ಬರ್ತದ ಹೇಳಿ ಸಂತು ಮಾಸ್ತರ ಇವತ್ತು ಕಡಿಗೆ ಅಕ್ಕನ ಕೆಲಸ ಆಯ್ತತ್ತಾನ.
ಹಾ
ಏ ಪಿಂಟು ಮಾಸ್ತರ, ನಿನಗೊಂದು ಮಾತು ಹೇಳುದದ, ಮಳಿ ಬೆಳ್ತಾನ ಆಲಿ ಮುಂಜಾನೆ ಹತ್ತರ ತನ ಆದ್ರೂ ಬಿಡು ಮಕ್ಕಳೆಲ್ಲ ಇಂಗ್ಲೇಷ್ ಸುರಿದವ್ರು, ಇದು ನಿನ್ ತಲೆಯಾಗಿರ್ಲಿ.
ಹಾ ಏನ್ರಪ್ಪ?
ಮೈಬು ಅಣ್ಣ,
ನಿನ್ನ ಊರು ಬಗಲಾಗದತ್ ಮಾತಾಡ್ತಿ.
ಮೈಬಣ್ಣ ಊರ್ ಯಾರ್ದಾಕಿರ್ಲಕ್ಕ ಜನ ನಂಬದದ.
ಹೌದು. ಹಾ
ಆ ಮಾತು ಬಹಳ ಆನಂದದ ಪುಣ್ಯಾತ್ಮರೇ.
ಹೌದು.
ಸಭಾದೊಳಗ ನಿಂತು ಏನಾರ ಹೇಳಬೇಕಾಗಿತ್ತಂದ್ರ, ಹೇಳುವಂತ ಮಾತು ಕೇಳಬೇಕಾಗಿತ್ತಂದ್ರ ಮೊದಲ ಮನುಷ್ಯನ ಬಲ್ಲಕ್ಕ ಜ್ಞಾನ ಬೇಕು ಪುಣ್ಯಾತ್ಮರೇ.
ಹಾ ಹೌದು. ಜ್ಞಾನ ಬೇಕು,
ಜ್ಞಾನ ಇತ್ತು ಅಂದ್ರೆ ಹೇಳಕ್ ಬರ್ತದ, ಜ್ಞಾನ ಇತ್ತು ಅಂದ್ರ ಜ್ಞಾನ ಇಲ್ಲಾರ ಮನುಷ್ಯ ಹೆಂಗ ಇರ್ತಾನ?
ಕೇಳಾಕ ಬರ್ತದ. ಹೆಂಗ್ರಿಪ್ಪ?
ಜ್ಞಾನವಿಲ್ಲದ ಮನುಜ ನೀರಿಲ್ಲದ ಬಾವಿಯಂತೆ, ಜ್ಞಾನವಿಲ್ಲದ ಮನುಜ ಅಮೃತವಿಲ್ಲದ ಹಸುವಿನಂತೆ, ಜ್ಞಾನವಿಲ್ಲದ ಮನುಜ ಫಲವಿಲ್ಲದ ಮರದಂತೆ ಅಂತ ಹೇಳಿದ್ರು.
ಹೌದು. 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 ಹಿಂಗಂದ್ರ ಏನ್ರಿಪ್ಪ?
ಹಿಂಗಂದ್ರ ಮೈಬುವಣ್ಣ, ಪಾನ ಮಂಗಳೂರು ಗ್ರಾಮದವ ಅಕ್ಕಲ ಕೊಟ್ಟಕ್ ಹೋಗ್ಯಾನ.
ಹಾ ಹೌದು. ಅಕ್ಕಲ್ ಕೋಟ್ಕ ಎದಕ್ ಹೋಗ್ಯಾನತ್ತೀರಿ?
ಎದಕ್ ಹೋಗ್ಯಾನ? ಆಕಳ ತಗೊಂಬರ್ಬೇಕಂತೇಳಿ ಹೋಗ್ಯಾನ.
ಹೌದು.
ಆಕಳ ಮಾರವ ಪಾನ ಮಂಗಳೂರು ಗ್ರಾಮದವನಿಗೆ ನೋಡಿ ಹೇಳ್ದ ಪುಣ್ಯಾತ್ಮರೇ, ಏ ತಮ್ಮ, ನನ್ನ ಆಕಳ ಕೋಡು ನೋಡಿ ಹಿಂಗದಾವು,
ಏನತ್ತ? ಹಾ ಕಿಲಾರಿ ಕಿಲಾರಿ,
ಕೋಡು ನೋಡು ಸುದ್ದದ, ಬಾಲ ನೋಡು ಸುದ್ದದ, ಬಾಯಾಗ
ಹಲ್ಲು ನೋಡು ಸುದ್ದದಾವು.
ಆಕಳ ಒಳೆ ಕೆಂಪಗದ ನೋಡಾಕ
ಹಾ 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 ಏನತ್ತಾನ?
ತಗೋ ಆಕಳ ತಂದ. ಜಾಣನಾಗಿರುವಂತ ಪಾನಗಂಗೂರು ಗ್ರಾಮದ ಮನುಷ್ಯ ಹೇಳ್ದ ಪುಣ್ಯಾತ್ಮರೇ,
ಏನ್ ಹೇಳಿದ್ರು?
ಮಗನ ನಿನ್ನ ಆಕಳ ಕೋಡ ನೋಡಕ್ ಹಿಂಗಿರಲಕ್ಕ,
ಕಿಲಾರಿ ಇರಲ್ಲ ಕರೆ.
ಅದು ನನಗೆ ಏನು ಬೇಡ ಅಂದವ.
ಹೌದು. ಮತ್ತೇನು ಬೇಕು?
ಆಕಳ ಇದಕ್ಕೆ ಹಂಗದ ಹೇಳಂದ ಮೊದಲ.
ಹಿಂಡಾಕೋ ಹಿಂಡಾಕ.
ಅವಾಗ ಮಾರವಂದ ಅದು ಒಂದು ಬಿಟ್ಟು ಕೇಳತ್ತಂದ.
ಹಾ ಇದು ಒಂದು ಬಿಟ್ಟು ಕೇಳಂದ್ರ ನಿನ್ನ ಆಕಳನ್ನ ನನಗೆ ಬ್ಯಾಡ ಹೋಗಂದವ.
ಬಾವಿ ಶಂಬರ್ ಮಳ ಗುಮ್ಮದ,
ಏನ್ ಮಾಡುದು?
ಬಾಯಾಗ ಒಂದು ಹನಿ ನೀರಿಲ್ಲ ಪುಣ್ಯಾತ್ಮರೆ, ತಗೊಂಡ್ ಏನು ಮಾಡುದು?
ಜೈಸಿಬಿ ಹಚ್ಚು ಮುಚ್ಚುದು ಅದನ್ನ.
ಗಿಡ ಬಹಳ ದೊಡ್ಡದದ, ಗಿಡದಾಗ ಒಂದು ಕಾಯಾಗಿಲ್ಲ, ಒಂದು ಹೂವಾಗಿಲ್ಲ.
ಹಾ ಅದನ್ನೇನು ಮಾಡುದು? ಕಡಲು ಒಗಿದು.
ಮೈಬು ಅಣ್ಣ, ಕಮಿಟಿ ಅವರು ಬಹಳ ಬಂದೋಬಸ್ತ್ ಇಟ್ಟಾರ ವಿಷಯ.
ಹಾ ಇಟ್ಟಾರ ಇಟ್ಟಾರ.
ಪ್ರಶ್ನೆ ಪಾಳ್ಯದ ಬಹಳ ಮಾತಾಡಬಾರ್ದಂತ ಹೇಳಿ ನಾವು ಅಗಲ ಸಂದಿನೊಳಗ
ಹಾ ಹಾ ಸುಮ್ ಹೋಗಿದ್ದಾಗ್ಯದ.
ಸುಮ್ಮ ಹೋಗಿದ್ದೇವಿ.
ಹೌದು.
ಬಹಳ ಚಂದ ಮಾತಾಡಿದ್ರು ನಮ್ಮ ಪಿಂಟು ಮಾಸ್ತರ್ ಅವರು.
ಬಾಳ ರಾವ್ಗೇರ್ಯಾರ ಹತ್ತಿರನ
ಮೈಬಣ್ಣ ಇನ್ನದ ಮಲವ ಕೇಳು, ರಾಜನ ಕತ್ತಿ ಹೇಳಿದ್ರು ಪುಣ್ಯಾತ್ಮರೇ.
ಹೆಂಗ? ಎಲ್ಲಾರು ಕೇಳಿರಿ.
ಹಕ್ಕಿ ಪಕ್ಷಿಗಳ ಮಾತು ರಾಜಾಗ ತಿಳಿತಿತ್ತು.
ಹಾ ಹಾ ಹೌದು.
ರಾಜ ರಾಣಿ ಕೂಡಿ ಊಟಕ್ಕೂ ಕೂತ್ರು, ರಾಣಿ ಗಂಗಾಳದಂದು ಒಂದು ಎಳಿ ಶಾವಿಗೆ ತಗೊಂಡು ಇರಿಬಿ ತಗೊಂಡು ಹೋಗಿ ಒಗಿತ್ತು.
ಹೌದು. ಹಾ ಹೋಯ್ತು, ಹೋಗಿತ್ತು. ಹೌದು.
ಅವಾಗ ರಾಜ ಉಣ್ಬೇಕು ಅನ್ನೋದಕ್ಕ ಪಕ್ಷಿ ಮಾತಾಡೋದು, ಎಂತ ರಾಜ ಇವ, ಒಬ್ಬ ಹೆಣ್ಮಗಳದು ಎಂಜಲ ಉಣ್ತಾನಲ್ಲ ಅಂದಾಗ ರಾಜಾಗ ದುಃಖ ಆಯ್ತತ್ತದು.
ಹಾ ಹಾ ಹೌದು. ಹಾ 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 ದುಃಖ ಆಯ್ತತ್ತ, ಹೌದು.
ಏನಾಯ್ತು? ದುಃಖ ಆಯ್ತು. ಆ ಮತ್ತು ಊಟ ಮಾಡಾಗ ಅದು ಪಕ್ಷಿಗಳು ಮಾತಾಡಿದಾಗ ರಾಜ ನಕ್ಕ.
ಹಾ
ರಾಣಿ ಕೇಳಿದಳತ್ತವಾಗ, ಯಾಕ ನಕ್ಕಿ, ಯಾವಕ್ಕಿ ನೆಂಪಾಗ್ಯದ ನಿನಗ?
ಏನತ್ತ? ಹಾ ಹಾ ಯಾಕ ನಕ್ಕಿ, ಯಾವಕ್ಕಿ ನೆನಪಾಗ್ಯಾಳ ನಿನಗ?
ಹಿಂಗೆ ಮಾತಾಡ್ಯಾರಲ್ರಿ.
ಹಿಂಗೆ ಕೇಳ್ಯಾರ ಅವ್ರು.
ಅಂದಾಗ ಅವಾಗ ರಾಜ ಹೇಳ್ದಾತ ಮೈಬೂಣ್ಣ, ನಾ ಹೇಳ್ದೆ ಅಂದ್ರ ನೀ ಹೊಯ್ಕೋತಿ ಅಂದಾತ ರಾಜ್ಯ.
ಏನತ್ತ? ನಾ ಹೇಳ್ದೆ ಅಂದ್ರ ನೀ ಹೊಯ್ಕೋತಿ, ನೀ ಹೊಯ್ಕೋತಿ.
ನಾ ಹೇಳ್ದೆ ಅಂದ್ರ ರಾಣಿ ಬಿಡಲಾದಳು.
ಹಾ
ಕಾಶಿ ಒಳಗ ಹೇಳಿ ನನ್ನ ಪ್ರಾಣ ಕೊಡಬೇಕಂತ ಹೇಳಿ ಕಾಶಿಗೆ ಹೊಂಟ ಅಂತ ಹೇಳ್ಯಾರ.
ಹೇಳಿ
ನೀವೆಲ್ಲರೂ ಕೇಳಿರಿ.
ಎಲ್ಲರೂ ಕೇಳಿರಿ, ಕಾಶಿಗೆ ಹೊಂಟ.
ಪಿಂಟು ಮಾಸ್ತರ ಒಂದೇ ಒಂದು ಮಾತು ಹೇಳೋದದ ನಿನಗ.
ಹಾ
ಭಗವಂತನ ಆಜ್ಞೆ ಏನಾಗ್ಯದ?
ಏನಾಗ್ಯದ?
ಹಕ್ಕಿ ಪಕ್ಷಿಗಳ ಮಾತು ನಿನಗ ತಿಳಿತಾವು, ಯಾರ ಮುಂದೆ ಹೇಳಬಾರದು ಅಂತ ಹೇಳಿ ಭಗವಂತನ ಆಜ್ಞೆ ರಾಜ್ಯಾಗ ಆಗ್ಯದ.
ಹೌದು ಆಗ್ಯದ.
ಆ ಮಾತು ರಾಜ್ಯ ಕೇಳ್ಯಾನ.
ಕೇಳೋಣ.
ಮತ್ತ ಕೇಳಿ ಮಾಡೋದು ಅಷ್ಟು ಶ್ರೇಷ್ಠ ಇತ್ತಂದ್ರ ಮನಸ್ಸು ಯಾಕ ಗಟ್ಟಿ ಉಳಿಲಿಲ್ಲ?
ಹಾ
ಕಾಶಿಗೆ ಹೋಗ್ಬೇಕಂತ ಯಾಕೆ ಹೊಂಟಾವ?
ಕಾಶಿಗೆ ಯಾಕೆ ಹೋದ?
ಅಲ್ಲ, ನಿವಾಳ ಕಡೆ ಸಂತು ನೀನು ಗೋಟೆ ಆಡೋನು ಮಾಡಿ
ಕಾಶಿಗೆ ಯಾಕೆ ಹೋದ?
ಕೇಳಿ ಮಾಡೋದಟ್ಟು ಶ್ರೇಷ್ಠ ಇತ್ತು, ಭಗವಂತ ಆಜ್ಞೆ ಮಾಡ್ಯಾನ.
ಹೌದು
ನೀ ಯಾರಿಗೆ ಹೇಳಬೇಡತ್ತ ಭಗವಂತನ ವರ ಆಗ್ಯದ.
ಹೌದು.
ಮತ್ತ ಕಾಶಿ ಒಳಗ ಹೇಳಿ ನಾ ಪ್ರಾಣ ಬಿಡ್ಬೇಕಂತ ಹೊಂಟಾನಂದ್ರ ಮತ್ತ ನಿಂದ ಫೇಲ್ ಆಯ್ತಲ್ಲ ಇಲ್ಲಿ.
ಫೇಲ್ ಆಯ್ತಲ್ಲ, ಹೋಗಿಲ್ಲ.
ಮೈಬು ಅಣ್ಣ ವಿಷಯ
ಹಾ
ಬೊಮ್ಮ ಮೀಸಿ ತಿರುವುದಂಗ ಅಲ್ಲದು,
ಹಾ
ಹಿಡಿದು ಬಹಳ ಸರಳ ಅದ,
ಹಾ ಹಿಡಿದು ಬಾಳದ ಗುದುಮರಿಗೆ ಅದ.
ನಡೀದು ಪುಣ್ಯಾತ್ಮರೇ. ಒಂದೇ ಒಂದು ಮಾತ, ನಾವು ರಾಜ್ಯ ಅಂತ ಹೇಳುವನೀಗ.
ಹಾ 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 ಹೆಂಗ್ರಿಯಪ್ಪ?
ಕಂಬಾರ ಕಾಳವ್ವ ಮತ್ತು ಕಾಳವ್ವನ ಹೆಂಡತಿ, ಕಂಬಾರ ಕಾಳವ್ವ ಕಾಳನ್ನ ಸತಿಪತಿ ಪ್ರಪಂಚ ಮಾಡ್ತಿದ್ರ ಪುಣ್ಯಾತ್ಮರೇ.
ಯಾರು ಹೆಂಡತಿ ಹ್ಯಾಂಗ
ದಿನ ಒಬ್ಬರು ಹೊಲಕ್ಕ ದುಡಿಲಾಕ ಹೋದ್ರೆ ಅವ್ರ ಹೊಟ್ಟೆ ತುಂಬುತ್ತಿತ್ತು.
ಹೋದ್ರ ಹೌದು,
ಹೋದ್ರೆ ಅವ್ರದು
ಹೊಟ್ಟೆ ತುಂಬುತ್ತಿತ್ತು.
ಆ ಊರ ರಾಜ್ಯನ ಮೆರವಣಿಗೆ ನಡೆದದ.
ಹಾ
ಆನಿ ಮ್ಯಾಲ ಕುಂದರಿಸಿ ಮೆರವಣಿಗೆ ಮಾಡ್ಕೊತ ಹೊಂಟಾರ.
ಹೊಂಟಾರ ಹೊಂಟಾರ ರಾಜಂದು.
ಯಾರ್ದು? ರಾಜಂದು.
ಹೌದು.
ಕಂಬಾರ ಕಾಳವನ ಮನೆ ಮುಂದೆ ಆನೆ ಬತ್ತು ಬಗ್ಗೆ ಕಸ ಹುಡುಗಲಕತ್ತಿದಳು ಹೆಣ್ಣು ಮಗಳು.
ಹಾ ಹೌದು.
ಸೀರೆ ಸೆರಗ ತಳಗ ಜಾರಿ ಬಿತ್ತ ಪುಣ್ಯಾತ್ಮರೇ.
ಬಿತ್ತು, ಹಾ
ರಾಜ್ಯ ನೆದರಿಟ್ಟು ನೋಡದ ಮಗ ಕಾಳವನ ಮಗ ಕಾಳವನ ಮ್ಯಾಗ ಮನಸ್ಸು ಮಾಡ್ದ.
ಮಾಡ್ದ ಮಾಡ್ದ ರಾಜ.
ಗದ್ಲ ಮಾಡಬೇಡ್ರಿ, ವಿಷಯ ಬಾಳ ಗುಮ್ಮದ.
ಹಾ
ಮನಸ್ಸು ಮಾಡ್ದ.
ಹೌದು.
ಆನೆ ತರಿವಿ ಕಾಳವನ ಮನೆ ಮುಂದೆ ಹೋಗಿ ನಿತ್ತು.
ನಿತ್ತು.
ಕಂಬಾರ ಕಾಳವ ಒಂದು ಮಾತು ಹೇಳ್ದ ರಾಜ್ಯ.
ಏನತ್ತ?
ಏ ಕಾಳವ, ನಂದು ನಿನ್ನ ಮ್ಯಾಗ ಮನಸ್ಸಾಗ್ಯದ, ನನ್ನ ಜೋಡಿ ಮಕ್ಕೊಳಕ ನನ್ನ ಅರಮನಿಗೆ ಬರ್ಬೇಕಂತ ಹೇಳ್ದ ರಾಜ್ಯ.
ಹಾ. ಹೌದು. ಹಾ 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 ಹಾ.
ಮತ್ತೆ ಕೇಳಿ ಮಾಡೋದು ಶ್ರೇಷ್ಠ ಇತ್ತಂದ್ರೆ ಹೋಗಿ ಮಕ್ಕೋತಾಳ ನಕ್ಕಿ ಅಲ್ಲಿ.
ಇಲ್ಲ.
ಏನಾಯ್ತು ಮುಂದೆ ಏನಾಯ್ತು ವಿಷಯ?
ಏನಾಯ್ತು?
ಬಹಳ ಶಾನೆ ಇದ್ದಳು ಹೆಣ್ಣು ಮಗಳು.
ಹೌದು.
ನಾನ್ ನಿಮ್ಮ ಮನೆಗೆ ಬರೋದಿಲ್ಲ ರಾಜ್ಯರೇ, ನೀವೇ ನನ್ನ ಮನೆಗೆ ಬರ್ಬೇಕಂದಳು.
ಹೌದು. ಹೌದು ಹೌದು.
ಆ ಹೆಣ್ಮಗಳಿಗೆ ಯಾರು ಹಿಂಗ ಹೇಳತ್ ಹೇಳ್ಯಾರನು?
ಇಲ್ಲ.
ಯಾರಿಗಾರ ಕೇಳ್ಯಾಳನು?
ಇಲ್ಲ.
ರಾಜ್ಯ ಅಂದ ಯಾಕಾಗಲ್ಲಕ್ಕಂದ ಅವ.
ಹೌದು.
ರಾಜ್ಯ ಮನಿಗ್ ಹೋದ, ಕಂಬಾರ ಕಾಳ ಈ ಕಡೆ ಬಂದ, ರಾಜನೂ ಬಂದ.
ಹಾ. ಹೌದು.
ಆ ನಡಿ ಕೊಲಿಗ ತಂದ.
ಹಾ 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 ಹಾ.
ಕಾಳವ್ ಏನ್ ಹೇಳ್ಬೇಕ್ರಿ ಪುಣ್ಯಾತ್ಮರೇ?
ಏನತ್ತ?
ಜರ ತಡಿ ಅಂದಳು.
ಹೌದು.
ನನ್ನ ಗಂಡ ಊಟಕ್ಕೆ ಹೋಗಿ ಊಟಕ್ಕೆ ಹಾಕಿಕೊಟ್ಟು ನನ್ನ ಗಂಡ ದುಡಿದು ಹೈರಾಣಾಗಿ ಬಂದದ.
ಹಾ. ಹೌದು.
ನನ್ನ ಗಂಡಗ ಊಟಕ್ಕೆ ಹಾಕಿ ಕೊಟ್ಟ ಗಂಡಗ ಉಣಿಸಿ ನಿನ್ನ ಬಲ್ಲಿ ಬರ್ತೀನಿ ಅಂತ ಹೇಳಿದಳು.
ಉಳಿಸಿ ಹಾ ಹಾ.
ಒಳಗ ಗಂಡ ಕರ್ಕೊಂಡು ಹೋಗಿ ಕೋಲ್ಯಾಗ ಹೇಳಿದಳು ಗಂಡಗ, ಅನ್ನ ಮೊಸರು ಹಾಕಿ ಕೊಡ್ತೀನಿ ಊಟ ಮಾಡ್ಕೋತ ಗಂಗಳದೊಳಗ ವಾಂತಿ ಮಾಡ್ಕೋತ ಹೇಳಿದಳು.
ಏನತ್ತ? ಹಾ.
ಹಿಂಗ ಗಂಡಗ್ ಹೇಳತ್ತೇಳಿ ಯಾರು ಹೇಳ್ಯಾರೇನ ಅವಾಗರೇ?
ಇಲ್ಲ, ಯಾರು ಹೇಳಿಲ್ಲ.
ಅಲ್ಲಿ ಯಾರಿಗೆ ಕೇಳಿಲ್ಲ.
ಇಲ್ಲ.
ಗಂಡಗ ರಾಜಾಗ ಕಾಣಂಗ ಕುಂದರ್ಸಿದಳು.
ಹಾ.
ಅನ್ನ ಮೊಸರ ಊಟಕ್ಕೆ ಹಾಕಿ ತಾಟ ಗಂಡನ ಮುಂದ ಇಟ್ಟಳು ಪುಣ್ಯಾತ್ಮರೇ.
ಹೌದು. ಹಾ ಹಾ.
ಊಟ ಮಾಡ್ಕೋತ ಗಂಗಾಳದೊಳಗ ವಾಂತಿ ಮಾಡ್ಕೊಂಡ ಗಂಡ ಉಂಡಂತ ಎಂಜಲಡಿ ಕೈಯಾಗ ಹಿಡಿದ ಕಾಳವ್ವ ರಾಜರ ಮುಂದೆ ಹೋಗಿ ನಿಂತು ಒಂದು ಮಾತು ಹೇಳಿದಳು.
ಹಾ. ಏನತ್ತಾಳ? ಏನತ್ತ?
ರಾಜರೇ, ಇದನ್ನು ಊಟ ಮಾಡ್ರಿ ಅಂತಂದಳು.
ಹಾ. ಹಾ ಹಾ. ಅವಾಗ ಏನತ್ತ ರಾಜರು?
ಅವಾಗ ರಾಜ ಅಂದ,
ಏನತ್ತ?
ಏ ನೀಚ ಹೆಣ್ಣೆ ಅಂತಂದವ, ಸುತ್ತಮುತ್ತಿರುವಂತ ಹಳ್ಳಿಗಳಿಗೆ ಅನ್ನ ಹಾಕುವಂತ ಶಕ್ತಿ
ಹೌದು. ನನ್ನ ಬಲ್ಲಿ ಅದ,
ನಿನ್ನ ಗಂಡ ಉಂಡೆ ಅಂಜಲ ಉಂಡ್ಲ್ಯಾ ನೀಚ ಹೆಣ್ಣೆ ಅಂತಂದವ.
ತೆಗಿಯದನ್ನ.
ಅವಾಗೂ ಯಾರಿಗೆ ಕೇಳಲಾರ್ದೆ ಕಾಳವ್ ಹೇಳ್ತಾಳ, ಎಲ್ಲೋ ನೀಚ ರಾಜನೇ, ನನ್ನ ಗಂಡ ಉಂಡಿದೆ ಅಂಜಲ ನಿನಗೆ ಉಣ್ಣಾಕ ನಾಚಿಕೆ ಬರ್ಲಾಕತ್ತದ.
ಏನತ್ತ? ಹೌದು. ಹೌದು.
ಭಗವಂತ ಕೊಟ್ಟಿರುವಂತ ಮೂರುವರೆ ಮಲ ಶರೀರ, ಇದಕ್ ನನ್ನ ಗಂಡ ದಿನ ಅಂಜಲ ಮಾಡ್ಯಾನ, ಇದು ಉಣ್ಣಾಕ ಯಾಕೆ ನಾಚಿಕೆ ಬರುದಿಲ್ಲ ಅಂತಂದಳು.
ಹಾ. ಹೌದಾ? ಹೌದು ಹೌದು.
ಇದು ಯಾರಿಗಾರ ಕೇಳಿ ಮಾಡ್ಯಾಳ ನನ್ನ ಕಾಳವ?
ಇಲ್ಲ, ಕೇಳಿಲ್ಲ ಯಾರಿಗೆ.
ಕೇಳಿ ಮಾಡುದು ಶ್ರೇಷ್ಠ ಅಂದಿ.
ಹಾ.
ಕಂಬಾರ ಕಾಳೋಗೋಯ್ದ ರಾಜನ ಮಗ್ಗಲಕ್ಕ ಮನಗುಸು.
ಮನಗಸ್ಸು ಕಾಳವನ್ ಕೊಯ್ದು.
ಸುಮ್ಮನೆ ಏನು ಹುಡುಗಾಟ ಹಚ್ಚಿ ಪಾನ ಮಂಗಳೂರೊಳಗ.
ಈಗ ಮಳಿ ಬತ್ತು ಮಾಸ್ತರ, ಈಗ ಮಳಿ ಬತ್ತು.
ಹಾ ಹಾ.
ಆ ಮಳಿ ಏನ್ ಯಾರಿಗಾರ ಕೇಳಿ ಬಂದದನ್ರಿ?
ಯಾರಿಗಾರ ಕೇಳಿ ಬರ್ತದ?
ಹೇಳಿಲ್ಲ ಅವರು.
ಮೈಬೂಣ ಇನ್ನ ಒಂದು ಮಾತದ, ನಾವು ನೀವೆಲ್ಲ ತಾಯಿ ಹೊಟ್ಟಿಲೇನೆ ಹುಟ್ಟಿ ಬಂದೇವಿ.
ಹಾ ಹುಟ್ಟಿ ಬಂದೇವಿ.
ಆ ಮುಂದೆ ತಿಳುವಳಿಕೆ ಬಂದಂಗ ತಾಯಿ ತಂದೆ ಅಲ್ಲಿ ನಮಗ ಮಾತು ಹೇಳಿದ್ರಂದ್ರ ಆ ಮಾತು ನಮಗ ಅವಾಗ ತಿಳಿತದ.
ಹಾ ತಿಳಿತದ.
ಇಲ್ಲೊಂದು ಮಾತು ಕೇಳೋದದ, ಸಣ್ಣ ಕೂಸದ ಒಂದ್ ಹದಿನೈದು ಇಪ್ಪತ್ತು ದಿನದ ತಿಳ್ಕೊ.
ಏನತ್ತ? ಹಾ ಹೌದು.
ಆ ಕೂಸಿಗೆ ತಾಯಿ ಹೇಳಿದ್ದೇನ್ರಿ ತಿಳಿತದನ್ರಿ?
ಇಲ್ಲ.
ಮಲಿ ಕುಡಿ ಅಂತ ತಾಯಿ ಹೇಳಿದಾಗ ಕೂಸು ಮಲಿ ಕುಡಿದಿಲ್ಲ.
ಹೌದು
ತಾಯಿ ಮಗನಿಗೆ ಎತ್ತಿ ಎದಿಗೆ ಹಚ್ಕೊಂಡು ಅಂದ್ರ ಯಾರ ಮಾತು ಕೇಳಲಾರ್ದೆ ಮಗ ಮಲಿ ಕುಡಿತದ ಪುಣ್ಯಾತ್ಮರೇ.
ಹೌದು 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 ಹೌದು.
ವಿಷಯ ಬಿಟ್ಟು ಅದು ಬಿಟ್ಟು ನಿನಗ ರಾಮಾಯಣದಾಗ ಗೊತ್ತದೇನು, ನಿನಗ ಮಹಾಭಾರತದೊಳಗ ಗೊತ್ತದೇನು?
ಹಾ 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 ಹಾ
ಯಪ್ಪ, ನನಗ ರಾಮಾಯಣದೊಳಗ ಮಹಾಭಾರತದೊಳಗ ನಿನ್ನಟ್ಟು ಕೂನಿಲ್ಲ.
ಹಾ
ಒಂದು ಪ್ರಶ್ನೆ ಕೇಳ್ಯಾನ ಮೈಬೂಣ್ಣ.
ಏನತ್ತ?
ರಾಮಾಯಣದೊಳಗ ರಾಮನ ಪಾದರಕ್ಷೆಗಳನ್ನ ಯಾರು
ಹಾ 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 ರಾಮನ ಪಾದರಕ್ಷೆಗಳನ್ನು
ಭರತ ಸಿಂಹಾಸನದ ಮ್ಯಾಲ ಇಟ್ಟು ಕಿಸಿಂದ್ರ ವನವಾಸ ಮುಗಿಸಿ ಬರುವವರೆಗೆ ನಂದಿ ಗ್ರಾಮದಲ್ಲಿ ಅವಕುರ ಪೂಜೆ ಮಾಡ್ಯಾನ.
ಹಾ ಹೌದು ಹಾ
ನೀ ಪಾದರಕ್ಷದ ಮಾತಾಡಿ ಅಂದಾಗ ಪಾದರಕ್ಷೆ ಆದವ್ರು ಯಾರು ಅನ್ನುವಂತ ಮಾತು ಕೇಳ್ಯಾರ ಪುಣ್ಯಾತ್ಮರೇ.
ಯಾರು
ಇದೇ ಕೇಳ್ಯಾರಲ್ರಿ ಮೈಬೂಣ್ಣ ಬಹಳ ಆನಂದದ ಮಾತ.
ಕೇಳ್ಯಾರ ಕೇಳ್ಯಾರ, ಹಿಂಗೆ ಕೇಳ್ಯಾರ. ಹೆಂಗ್ರಿಯಪ್ಪ?
ಹೆಂಗ ಆನಂದದ?
ಹಾ ಹಾ
ತಾಡಕ ಅನ್ನುವಂತ ರಾಕ್ಷಸಿ ಯಾರು?
ಹೌದು. ಯಾರು?
ತಾಡಕ ಅನ್ನುವಂತ ರಾಕ್ಷಸಿ ಶ್ರೀರಾಮ ಪ್ರಭು ಹೊಡೆದು ಮರ್ದನ ಮಾಡ್ದ.
ಹಾ ಹೌದು.
ಋಷಿ ಮುನಿಗಳಿಗೆ ತೊಂದರೆ ಕೊಡ್ತಿತ್ತು, ಕಾಡ್ತಿತ್ತು, ಹಿಂಸೆ ಕೊಡ್ತಿತ್ತು.
ಹೌದು.
ಶ್ರೀರಾಮ ಪ್ರಭು ಹೊಡೆದ ಕಿಸಿದ್ರೆ ಅದಕ್ಕೆ ಸಂಹಾರ ಮಾಡುವಂತ ಸಮಯದಲ್ಲಿ ಅವಾಗ ಬೇಡ್ಕೊತದ ತಾಡಕ ಎಂಬ ರಾಕ್ಷಸಿ, ಯಪ್ಪ ಸೃಷ್ಟಿ ಮಾಲಕ ಶ್ರೀರಾಮ ಪ್ರಭುವೇ, ನೀ ಯಾರನ್ನೋದು ಗೊತ್ತಾಗಲಾರಕ್ಕೆ ನನ್ನ ಕಡೆ ತಪ್ಪಾಗ್ಯದು ತಂದೆ.
ಹಾ ಏನತ್ತ? ಹಾ ಹೌದು.
ನಿನ್ನ ಜೋಡಿ ಭಗವಂತನ ಜೋಡಿ ಯುದ್ಧ ಮಾಡಿದ ತಪ್ಪಿಗಾಗಿ ನನಗ ನಿನ್ನ ಕಾಲಾಗ ಪಾದರಕ್ಷೆ ಮಾಡ್ಕೋಪ ಅಂತ ಹೇಳಿ ಬೇಡ್ಕೋತು.
ಹಾ ಹಾ
ಅದೇ ತಾಡಕ ಪಾ ತಾಡಕ ಎಂಬ ರಾಕ್ಷನ ಶ್ರೀರಾಮ ಪ್ರಭು ಪಾದರಕ್ಷೆಗಳನ್ನ ಮಾಡಿ ಕಿಸಿದ್ರೆ ತನ್ನ ಕಾಲೊಳಗೆ ಹಾಕೊಂಡಿದ್ದ.
ಹೌದು. ಹಾ
ವನವಾಸಕ್ಕೆ ಹೋಗುವಂತ ಸಮಯದಲ್ಲಿ ಭರತನ ಕೈಯಾಗ ಕೊಟ್ಟು ಅದೇ ಪಾದರಕ್ಷೆಗಳನ್ನ ಪೂಜೆ ಪೂಜೆ ಮಾಡ್ಯಾರ ಪುಣ್ಯಾತ್ಮರೇ.
ಹಾ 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 ನೀವು ಕೇಳಿದಂತ ಪ್ರಶ್ನೆ ಉತ್ತರ ಒಂದು.
ಇದು ಒಂದು. ಇಲ್ಲಿ ಪ್ರಶ್ನೆ ಉತ್ತರ ಬೇಡ, ಇಲ್ಲಿ ವಿಷಯ ನಡಿಬೇಕಾಗ್ಯದ ದಿನ ಇದು.
ಹಾ ಬಾಳ ಗುಮ್ಮಿಗೆ ಬಿದ್ದದ.
ಮೈಬೋನ್ ಇನ್ನ ಒಂದು ಮಾತು ಹೇಳೋದದ.
ಏನ್ರಿಪ್ಪ?
ಒಂದು ವಚನ ಹೇಳಿದ್ರ ಅವರು, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಂಬುದೇ, ಕಡೆಗೀಲು ಬಂಡಿಗಾಧಾರ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಕಡಿಗಿಲು ಕಾನ.
ಏನ್ ಹೇಳಿದ್ರು? ಹಾ ಹೌದು. ಹಾ ರಾಮನಾಥ ರಾಮನಾಥ.
ಯಾರು ವಚನ ಹೇಳಿದ್ರು?
ಹಾ ಹಾ
ದೇಡರ ದಾಸಿಮಯ್ಯನ ವಚನ ಹೇಳ್ಯಾರ, ನೀವೆಲ್ಲರೂ ಕೇಳಿರಿ.
ಕೇಳಿರಿ.
ಕೇಳಿ ಮಾಡೋದು ಶ್ರೇಷ್ಠ ಕೇಳಲಾರ್ದೆ ಅದೇ ಶರಣನದ ಹೇಳೋಣ ಉದಾಹರಣೆ.
ಮಾಡುದು ಶ್ರೇಷ್ಠ. ಹೆಂಗ್ರಿ?
ಜೇಡರ ದಾಸಿಮಯ್ಯನಿಗೆ ಯಾರು ಏನಂದ್ರು ಸಿಟ್ಟು ಬರ್ತಿದ್ದಿಲ್ಲ, ಹೊಳ್ಳಿ ತಿರುಗಿದ ಯಾವಲ್ಲ.
ಹಾ ಬರ್ತಿದ್ದಿಲ್ಲ. ಹೌದು.
ಊರಾಗ ನಾಲ್ಕು ಮಂದಿ ಕೂಡಿ ವಿಚಾರ ಮಾಡಿದ್ರು ಪುಣ್ಯಾತ್ಮರೇ.
ಹೆಂಗ್ರೀಪ?
ದಾಸಿಮಯ್ಯಾಗ ದಿನ ಬೇಯ್ತೇವಿ, ಹೊಡಿಲಕ್ ಹೋಗ್ತೇವೆ, ಬಾಯಿಗೆ ಬಂದಿದ್ದ ಬೇಯ್ತೇವಿ.
ಹಾ, ಬೇಯ್ತೇವಿ. ಹೌದು.
ಒಂದಿನಾನು ಸಿಟ್ಟಿಗೆರಲ್ಲಾಗ್ಯಾನ ದಾಸಿಮಯ್ಯ.
ಹಾ,
ಅವನಿಗೆ ಯಾರು ಸಿಟ್ಟಿಗೆ ಬರ್ಸ್ತೀರಿ ಅವರಿಗೆ ಬಹುಮಾನ ಅಂತ ಇಡೀ ಊರು ನ್ಯಾಯ ಮಾಡಿದ್ರು.
ಹೌದು ಹೌದು. ಸತ್ ಏನತ್ತ?
ಒಬ್ಬಂದ ಆ ನಾ ಮಾಡ್ತೀನಿ ಅಂತಂದ ಅವ.
ಹೌದು, ಇದೇನ್ ದೊಡ್ಡ ಆಗದ?
ಬಹುಮಾನ ಕೊಡ್ತೇವತ್ತ ಅವ್ರು ಹೇಳಿದ್ರು.
ಹಾ,
ಅವ್ರ ಮಾತು ಕೇಳಿ ಮಗ ನಾ ಸಿಟ್ಟಿಗೆ ಬರ್ಸ್ತೀನಿ ಅಂದ.
ಏನ್ ಮಾಡ್ದ? ಬರ್ಸ್ತಿನ ಸಿಟ್ಟಿಗೆ.
ಜಿದ್ದು ಕಟ್ಟಿದ್ರ ಪುಣ್ಯಾತ್ಮರೇ.
ಹಾ,
ಮುಂಜಾನೆ ಎದ್ದು ದೇವರ ದಾಸಿಮಯ್ಯ ಲಿಂಗ ಪೂಜೆ ಮಾಡ್ಲಕತ್ತಿದ್ದ.
ಹೌದು,
ಮತ್ತೊಬ್ಬರ ಮಾತು ಕೇಳಿ ಕಾಲಾಗ ಮೆಟ್ಟ ಹಾಕೊಂಡ ಬಂದ ಲಿಂಗದ ಮ್ಯಾಲ ಕಾಲಿಟ್ಟ ಸುಮಾರು ಮನುಷ್ಯ.
ಬಂದು ಹಾ,
ಅವಾಗ ದಾಸಿಮಯ್ಯ ಹೇಳ್ತಾನ ಪುಣ್ಯಾತ್ಮರೇ, ಯಪ್ಪ ಭಗವಂತ, ಎಷ್ಟೋ ವರ್ಷದಿಂದ ನಿನ್ನ ಸೇವೆ ಮಾಡಕತ್ತೀನಿ ತಂದೆ, ಇವತ್ತು ಈ ರೂಪದಾಗ ಬಂದ್ರೆ ನನಗೆ ದರ್ಶನ ಕೊಟ್ಟಿಲ್ಲ ಅಂತ ಹೇಳಿ ಮೆಟ್ಟಗಾಲಿಗೆ ಸಾಮಾಡ್ಲಕತ್ತ.
ಏನತ್ತ? ಹಾ, ಹೌದು ಹೌದು ಹೌದು.
ಇದಕ್ಕೆ ದಿಕ್ ದಿಕ್ಕ ತಪ್ಪಿ ಹೋಯ್ತು.
ಹಾ,
ದೇವರ ದಾಸಿಮಯ್ಯನ ಹೆಂಡತಿ ಅಂಗಳದೊಳಗ ಕಸ ಹುಡುಗುತ್ತಿದ್ದಳು.
ಹೌದು ಹೌದು,
ಕರೆ ಕರೆ ಸಿಟ್ಟು ಬರ್ಸುವಂತ ವಸ್ತು ಇಲ್ಲದ, ನಾ ತಪ್ಪಿ ಒಳಗೆ ಹೋಗಿನ ತಂದ.
ಇಲ್ಲದ. ಹಾ ಹಾ, ಏನ್ ಮಾಡ್ದ?
ತುರ್ಬ ಹಿಡಿದ ಹಾರಿ ಹೆಣ್ಮಗಳ ಡುಬ್ಬದ ಮೇಲೆ ಜಿಗದ ಕೂತ.
ಹಾ, ಏನತ್ತ?
ಅವಾಗ ಒದರ್ತಾ ಹೆಂಡತಿ, ನೋಡ್ರಿ ಯಾವನೋ ಒಬ್ಬ ಬಂದ್ ನನಗೆ ಹಿಂಗ ಮಾಡಕತ್ತಾನಂದಾಗ ದಾಸಿಮಯ್ಯ ಒಂದು ಮಾತು ಹೇಳ್ತಾನ ನೋಡ,
ಹಾ ಹಾ, ಏ ನೋಡ ನೋಡ.
ಹನ್ನೆರಡು ವರ್ಷ ಮಕ್ಕಳೆಲ್ಲ ತೇಳಿ ನಾನು ಜೀವ ತಿಂದಿ.
ಹೌದು, ಹನ್ನೆರಡು ವರ್ಷ
ಎಷ್ಟು ವರ್ಷ ಮಕ್ಕಳಿಲ್ಲ ತೇಳಿ ಜೀವ ತಿಂದಿ.
ಹಾ,
ನೀ ಜೀವ ತಿನ್ನೋದು ನೋಡ್ಲಾರಕ್ಕೆ ಸಾಕ್ಷಾತ್ ಪರಮಾತ್ಮ ದೊಡ್ಡ ಮಗನ ಕೊಟ್ಟಾನ, ತಲೆ ಕೆಡವಿದ್ರೆ ಪರಮಾತ್ಮ ನಾನಾಗಿತ್ತ ತಂದ.
ಹೌದಾ? ಹೌದ ಹೌದು.
ಅವ ದೇವರ ದಾಸಿಮ ಯಾರಿಗಾರ ಕೇಳ ನಾನು
ಕೇಳಿಲ್ಲ ಕೇಳಿಲ್ಲ.
ಹೆಂಗ ಮಾಡ್ಲಿ ಅಂದ ನಾನು.
ಹಾ, ಇಲ್ಲ.
ವಾಲ್ಯ ಕೋಳಿ ಯಾರಿಗೆ ಕೇಳಾರ್ದೆ ಹೊಡಿತಿದ್ದ ಬಡಿತಿದ್ದ.
ಹಾ ಹಾ,
ಎಷ್ಟು ರಂಜನಿಗೆ ತುಂಬಿದ್ದು ಅಂತ ಹೇಳ್ಯಾರ?
ಎಟ್ಟು.
ಏಳು ರಂಜನಿಗೆ ತುಂಬಿದ್ದು, ಅಟ್ಟ ಪಾಪ ಮಾಡಿದ್ದ.
ಹಾ ಹಾ ಹಾ,
ನಾರದ ಗುರುಗಳು ಬಂದು ಕೇಳಿದ್ರ ಅವನಿಗೆ,
ಏನತ್ತ?
ಇಟ್ಟು ಪಾಪ ಮಾಡ್ತೀನಿ, ಇದ್ರಾಗ ನಿನ್ನ ಹೆಂಡ್ರ ಮಕ್ಕಳಿಗೆ ಪಾಲ ಬರ್ತದ, ಅವ್ರು ತಗೋತಾರೇನು ಹೋಗಿ ಕೇಳತ್ತಂದ್ರು.
ಹಾ ಹಾ,
ಹೌದು.
ಹೆಂಡತಿ ಮಾತನ್ನ ಕೇಳಿ ಮನೆಗೆ ಹೋಗಿ ವಾಲ್ಯ ಕೋಳಿ ತನ್ನ ಹೆಂಡ್ರಿ ಕೇಳ್ದ, ನಮ್ಮ ಕಟ್ಕೊಂಡಿ ಅಂದ್ರೆ ತಂದು ಹಾಕುದು ನಿಂದು,
ಹಾ, ಏನ್ ಕೇಳ್ದ? ಹೌದು, ಊಟ ಮಾಡೋದು ಅಡ್ಡೆ ನಮ್ಮ ಕೆಲಸ ಕೂತಲೆ.
ಕುತ್ತಲ್ಲೇ ಊಟ ಮಾಡೋದು ಅಟ್ಟ ಕೆಲಸದಂದಾಗ ಅರುವಾಗಿ ಹೊಳ್ಳೆ ಬಂದು ನಾರದ ಗುರುಗಳಿಗೆ ತಪ್ಪಾಯ್ತು ಅಂತ ಹೇಳಿ ಬೇಡ್ಕೊಂಡ.
ಹಾ, ಹೌದು. ಹೌದು,
ರಾಮನಾಮ ಅನ್ನುವಂತ ಶಬ್ದ ಉಚ್ಚಾರಣೆ ಮಾಡಿದ್ರು.
ಮಾಡು.
ಅವ್ರ ಮಾತು ಕೇಳಿ ಮುಂದೆ ರಾಮಾಯಣ ಬರ್ದಾನ ಅಂತ ಹೇಳ್ಯಾನ, ನೀವೆಲ್ಲರೂ ಕೇಳಿರಿ.
ಹೌದು.
ಇಲ್ಲಿ ಒಂದು ತಕರಾರದ ನಂದು.
ಹೆಂಗ?
ನಿಮ್ಮ ಪಾಲ ಯಾವ್ದದ?
ಯಾವುದು ಕೇಳಿ ಮಾಡುವುದದ, ಕೇಳಾರ್ದೆ ಮಾಡುವುದದು.
ನಮ್ಮ ಪಾಲ ಇಲ್ಲಿ ನಿಮಗ ಕೇಳೋದದ.
ಏನು?
ನಾರದ ಮಹರ್ಷಿಗಳ ಮಾತು ಕೇಳಿ ವಾಲ್ಮೀಕಿ ಆದ ರಾಮಾಯಣ ಬರ್ದ, ಅವ್ರ ಮಾತು ಕೇಳಿ ಬರ್ದಾನ.
ಹೌದು. ಹಾ.
ವಾಲ್ಯ ಕೋಳಿಗೆ ತುಡುಗು ಮಾಡುವಂತ ಮನುಷ್ಯಾಗ ಅವ್ರ ಮನೆಗೆ ಹೋಗಿ ಹೆಂಡ್ರ ಮಕ್ಕಳು ಪಾಲು ತಗೋತಾರ ಅನ್ನೋದು ಕೇಳಕ್ ಹಚ್ಚುದು.
ಹೌದು. ಹೌದು.
ನಿನ್ನ ಪಾಪ ದೂರ ಆಗಬೇಕಾಗಿತ್ತಂದ್ರ ರಾಮನಾಮ ಶಬ್ದ ಉಚ್ಚಾರಣೆ ಮಾಡು, ಜಪ ಮಾಡತ್ತ ಹೇಳಿ ಹಿಂಗೆ ಹೋಗಿ ವಾಲ್ಯ ಕೋಳಿಗೆ ಹೇಳತ್ ಹೇಳಿ ನಾರದ ಗುರುಗಳಿಗೆ ಯಾರೇ ಹೇಳ್ಯಾರತ್ ಹೇಳಿ ನೀವು ಮಂಗಳಾರತಿ ಮಾಡ್ರಿ.
ಹಾ. ನಾರದ ಗುರುಗಳು ಯಾರು ಹೇಳಿದ್ರು? ಹೌದು. ಹೌದು.
ಯಾರ ಮಾತು ಕೇಳಲಾರ್ದೆ ತನ್ನ ಸ್ವಂತ ಬುದ್ಧಿದಿಂದ ರಾಮನಾಮ ಶಬ್ದ ಬೋಧನೆ ಮಾಡ್ಯಾನಂತ ಹೇಳಿ ನಾ ಮಂಗಳಾರತಿ ಮಾಡ್ತೀನಿ.
ಅಡೇ ಹೌದಾ?
ಅಲ್ಲ, ವಾಲ್ಯ ಕೋಳಿ ನಾರದನ ಮಾತು ಕೇಳ್ಯಾನ.
ಹಾ.
ಆ ರಾಮನಾಮ ಅನ್ನುವಂಥ ಶಬ್ದ ವಾಲ್ಯ ಕೋಳಿಗೆ ಬೋಧಿಸ್ಬೇಕಾದ್ರ ನಾರದ ಯಾರ ಮಾತ್ರ ಕೇಳಿ ಹೇಳೋಣ ಇವರಿಗೆ?
ಹೌದು. ಇಲ್ಲ ಇಲ್ಲೋ.
ತನ್ ತನ್ನ ಸ್ವಂತ ಬುದ್ಧಿನ ಸ್ವಂತ ಜ್ಞಾನದಿಂದ ಹೇಳೋಣ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತುಗಳನ್ನು ಹೇಳಲಾರ್ದೇನೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡಿ ನಮ್ಮ ಸಹಕಲಾವಂತರಿ ಪಾಳೆ ಕೊಡೋಕಿನ ಮೊದಲ ಇನ್ನ ಒಂದು ಮಾತು ಕೇಳ್ಯಾರ ಅವರು.
ಹೌದು. ಹೇಳಿ. ಹಾ. ಹಾಡಿ ಏನು?
ಇಸ್ಲಾಮ ಧರ್ಮದೊಳಗ
ಹೌದು.
ಆ ಮಕ್ಕ ಮದಿನ ಕಟ್ಟುವಂತ ಸಮಯದೊಳಗ ಹಿಂಗ ಮಗನ ಬಲಿ ಕೊಟ್ಟು ಕೈಯೊಳಗಿರುವಂತ ಚೂರಿ ಸಮುದ್ರದೊಳಗ ಜಾರಿಸಿ ಹೋಗದಾನ.
ಹಾ. ಹೌದು. ಹಾ. ಹೌದು.
ಆ ಚೂರಿ ಮತ್ತು ಹೊಳ್ಳಿ ತಾದೇ ಬಂದದೋ ಏನು ಯಾರು ತಂದು ಕೊಟ್ಟಾರೋ ಅನ್ನುವಂತ ಮಾತನ್ನ ಕೇಳ್ಯಾರ ಪುಣ್ಯಾತ್ಮರೆಯವರು.
ಹೌದು. ಕೇಳ್ಯಾರ. ಹಾ ಹಾ.
ಇಸ್ಲಾಂ ಧರ್ಮಕ್ಕೆ ಚೂರಿ ಹೊಳ್ಳಿ ಹೆಂಗ ಬತ್ತನ್ನುವಂತ ಮಾತು ಕೇಳ್ಯಾರ.
ಹೌದು.
ಆ ಇಲ್ಲಿ ಒಂದು ದೈವಕ್ಕಿನಂತಿ ಅದ ನಮ್ಮದು.
ಏನು
ಈಗ ಎರಡು ಪ್ರಶ್ನೆ ಕೇಳ್ಯಾರ, ಅದ್ರೊಳಗ ಒಂದು ನಾವು ಹೇಳವಿ.
ಹೇಳೇವು. ಹಾ.
ಈಗ ದೈವದೊಳಗ ನಂದೊಂದು ವಿನಂತಿ ಅದ.
ಏನು?
ಆ ಕಮಿಟಿ ಅವರು ಬರೇ ಸಂವಾದ ಇಟ್ಟಿದ್ರು, ಅದೇ ಮಾತಾಡ್ಕೊತ ಹೋಗೋದು ಬಿಟ್ಟು ಪಿಂಟು ಮಾಸ್ತರ್ ಪ್ರಶ್ನೆ ಕೇಳ್ಯಾನ, ನೀನು ಅವರಿಗೆ ಕೇಳ ಮಾಸ್ತರ್ ಅಂತ ಎಲ್ಲಾರು ತಾಳಿ ಹೊಡೆದ್ರೆ ನಾನು ಒಂದರ ಕೇಳ್ತೀನಿ.
ಹೌದು. ಹಾ. ಹೌದು. ನೋಡಲ್ಲಿ ಹೆಂಗ್ ಹೊಡೆದ್ರು ಟಾಳಿ.
ತಾಳಿ ಯಾವಾಗ ಬೆಂಕಿ ಹತ್ತದತ್ತ ಸಭಾ ಕೂತದ ಈಗ.
ಈಗಿನಕ ಹತ್ತಿ ಅದ ಬೆಂಕಿ ಆದ್ರ ಇನ್ನೊಂದಿಟ್ಟು ಜೋರ್ ಹತ್ಲಿ ಅಂತೇಳಿ ಹೊಡೆದ್ರು.
ಆ ಪುಣ್ಯಾತ್ಮರೇ, ಏನು ಕೇಳೋದು ಅವರಿಗೆ ಪ್ರಶ್ನೆ?
ಹಾ. ಏನು?
ರಾಮಾಯಣದೊಳಗ ನನಗೆ ಕೇಳ್ಯಾರ, ಒಂದು ರಾಮಾಯಣದೊಳಗೆ ಕೇಳೋನು, ಒಂದು ಅವ್ರ ಮಠ ಮನೆಗೆ ಸಂಬಂಧಪಟ್ಟಿದ್ದು ಕೇಳೋನು.
ಹೌದು. ಹೌದು.
ರಾಮ ಕರ ದೂಷಣ ತ್ರಿಶರ ಇವರಿಗೆ ಮತ್ತು ಇವ್ರ ಸೈನ್ಯಕ್ಕೆ ಹೊಡೆದ.
ಹಾ. ಹಾ ಹಾ. ಹೌದು.
ಯಾರ್ಯಾರಿಗೆ?
ಯಾರ್ಯಾರಿಗೆ?
ಕರ ದೂಷಣ ತ್ರಿಶಿರ ಇವರಿಗೆ ಮತ್ತು ಇವ್ರ ಸೈನ್ಯಕ್ಕೆ ಶ್ರೀರಾಮ ಪ್ರಭು ಹೊಡೆದ.
ಹಾ. ಹೌದು.
ಇಂದಿನ ಕಾಲಮಾನಿಗುಕ್ಕ ಇಂದಿನ ಟೈಮಿಗೆ ಅನುಗುಣವಾಗಿ ಎಷ್ಟು ನಿಮಿಷದೊಳಗ ಅವರಿಗೆ ಮತ್ತು ಅವರು ಸೈನ್ಯಕ ಶ್ರೀರಾಮ ಪ್ರಭು ಸಂಹಾರ ಮಾಡ್ದ.
ಹಾ. ಸಂಹಾರ ಮಾಡ್ಯಾನ.
ಇನ್ ಇಷ್ಟು ನಿಮಿಷ ಅಂತೇಳಿ ರಾಮಾಯಣದೊಳಗ ಹೇಳಿದ್ರಪ್ಪ ಅಂತಂದ್ರ ನಮ್ಮದೇನು ತಕರಾರಿಲ್ಲ.
ಹೌದು ಹೌದು ಹಾ ಹಾ ಹೌದು.
ಇನ್ನು ಅರಿಕೇರಿ ಅರಮನಿ, ಬೆವರಿಗೆ ಗುರುಮನಿ, ಮಾಯಿ ಮಕನಾಪುರ, ಕಲ್ಲೂರ ಕಡಿಮಠ, ಯೋಗಿ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ, ಅಮೋಘ ಸಿದ್ಧ ಮುತ್ಯನ ಪರಮ ಭಕ್ತ ಯಾರು?
ಶಿವಸ್ಥಾನ ಗತಿಗೆ, ಹಾ ದೇಸಾಯ ಮಗ ಸಿದ್ಧ, ಹೌದ್. ಹಾ ಅಮೋಘ ಸಿದ್ಧನ ಪರಮ ಭಕ್ತ
ಶಂಕರಲಿಂಗ ಮಹಾರಾಜರು ಅಂತ ಹೇಳಿ ಆಗಿ ಹೋದರು.
ಹೌದು, ಶಂಕರ್ಲಿಂಗ ಮಹಾರಾಜರು.
ಯಾರು?
ಶಂಕರ್ಲಿಂಗ ಮಹಾರಾಜರು.
ತಮ್ಮ ಭಕ್ತರ ಜೋಡಿ ಕೂಡಿ ಹೊಂಟಿದ್ರು.
ಹಾ
ಹೋಗಿ ಒಂದು ಗುಡ್ಡದ ಮೇಲೆ ಕೂತು ವಸ್ತಿ ಮಾಡಿದ್ರು ಅವರು.
ಹೌದು.
ಭಕ್ತಾದಿಗಳ ಮುತ್ಯನ ಮನಸ್ಸು ನೋಡೋ ಸಲುವಾಗಿ ಅಂದ್ರು, ಯಪ್ಪ ನಮಗ ಶೀತನಿ ತಿನ್ನಂಗಾಗ್ಯದ ಅಂತ ಹೇಳಿದ್ರು ಅವರು.
ಏನು? ಹಾ ಶೀತನಿ ಶೀತನಿ ಹೌದು.
ಜ್ವಾಳದ್ದು ಶೀತನಿ ತಿನ್ನಂಗಾಗ್ಯದ ಅಂದ್ರು. ಜ್ವಾಳನೇ ಯಾರು ಬಿತ್ತಿಲ್ಲ, ಜ್ವಾಳದ ಸೀಸನೇ ಅವಾಗಿಲ್ಲ, ಯಾರು ಹೊಲದಾಗೂ ಜ್ವಾಳ ಇಲ್ಲ.
ಹೌದ್. ಹಾ
ಅಮೋಘ ಸಿದ್ಧ ಮುತ್ಯನ ಪರಮ ಭಕ್ತ ಶಂಕರಲಿಂಗ ಮಹಾರಾಜ್ ಹೇಳ್ತಾನ, ಮಗನ ಇಂಥವ್ ಹೊಲಕ್ ಹೋಗು, ಹೋಗಿ ಜ್ವಾಳದ ತೆನಿ ಅದಾವ ಕೊಯ್ಕೊಂಡ ಬಾ, ಸುಟ್ಕೊಂಡು ಶೀತನಿ ಮಾಡ್ಕೊಂಡ್ ತಿನ್ನುನಂತ ಹೇಳ್ದ.
ಏನು ತಾನ? ಹೌದಾ? ತಿನ್ನನು ಹೌದು.
ಹೊಳ್ಳಿ ಬರಾಗ ಹೊಳ್ಳಿ ನೋಡಬೇಡ ಮಗನ ಅಂತಂದ.
ಹಾ ಹಾ ಹೊಳ್ಳಿ ನೋಡ್ಬೇಡ.
ತೆನಿ ತಗೊಂಡ ಬರಾಗ ಕೈಯಾಗ ಕುಡುಗೋಲ್ ಹಿಡಿದು ಉಡಿ ಕಟ್ಟಿಕಿಸಿಂದ್ರ ತಮಗೆಟ್ಟು ಬೇಕಟ್ಟು ಜ್ವಾಳದ ತೆನಿ ಕೊಯ್ಕೊಂಡ್ರು.
ಹೌದು. ಹಾ ಹೌದು.
ಜರ ಮುಂದೆ ಬಂದಿದ್ರು. ಮುತ್ಯಾರ ಯಾಕೆ ಹಿಂಗ ಹೇಳ್ಯಾರ ಅಂತ ಹೇಳಿ ತಡ್ಕೊಳ್ಳೋದಾಗಲಿಲ್ಲ.
ಹಾ
ನೆದರಿಟ್ಟು ಹೊಳ್ಳಿ ನೋಡಿದ್ರು.
ಹೌದು.
ಆ ಜ್ವಾಳದ ಹೊಲದಾಗ ಒಂದು ಜ್ವಾಳದ ತೆನಿನೇ ಇದ್ದಿದ್ದಿಲ್ಲ, ಜ್ವಾಳದ ಬೆಳೆನೂ ಇದ್ದಿದ್ದಿಲ್ಲ.
ಹೌದು.
ಇಲ್ಲಿ ಏನು ಕೇಳೋದು ನಿಮಗ?
ಹಾ
ಅಮೋಘ ಸಿದ್ಧ ಮುತ್ಯನ ಪರಮ ಭಕ್ತ ಶಂಕರಲಿಂಗ ಯಾವೂರ ಗುಡ್ಡದ ಮೇಲೆ ಕೂತು ತನ್ನ ಶಿಷ್ಯರೇನ ಅವ್ರ ಜೋಡಿ ಇದ್ರು ನೋಡು, ಎಷ್ಟು ಮಂದಿ ಇದ್ರು, ಅವ್ರ ಹೆಸರೇನು, ಯಾವ ರೈತನ ಹೊಲದಾನ ಜ್ವಾಳ ಕೊಯ್ಕೊಂಡು ಬರ್ಲಾಕ ಹೇಳಿದ್ದ ಅನ್ನುವಂಥದ್ದು ಸಂತು ಮಾಸ್ತರ್ ಎರಡು ಮಾತದಾವು.
ಹೌದು. ಹಾ ಹೌದು. ಹಾ ಹೇಳಿದ್ದ ಹೌದು.
ಬಂದ್ರ ಹೇಳು, ಬರ್ಲಿಕ್ಕಂದ್ರ ನಂಬದಕ್ಕೆ ನಾವೇ ಹೇಳ್ತೇವೆ ಅನ್ನುವಂಥ ಮಾತನ್ನ ಹೇಳಿ ಈಗ ಇನ್ನೊಂದು ಕೇಳಿ ಮಾಡೋದು, ಕೇಳಲಾರ್ದೆ ಮಾಡೋದು.
ಹಾ ನಾವು ಹೇಳಿ. ಹಾ
ಸ್ವಾಮಿ ವಿವೇಕಾನಂದರು ಅಮೇರಿಕಾದೊಳಗೆ ಚಿಕಾಗೋ ನಗರ ಅಂತ ಹೇಳಿ ಬರ್ತದ.
ಹೌದು. ಹೌದಾ?
ಯಾವ ನಗರ?
ಯಾವುದು?
ಚಿಕಾಗೋ ನಗರ.
ಹಾ
ವಿಶ್ವ ಧರ್ಮ ಸಾಹಿತ್ಯ ಸಮ್ಮೇಳನ ಇತ್ತು ಪುಣ್ಯಾತ್ಮರೇ.
ಹೌದು.
ಭಾರತ ದೇಶದಿಂದ ಭಾರತದ ಪವಿತ್ರ ಮಣ್ಣಿನ ಮಗ ಸ್ವಾಮಿ ವಿವೇಕಾನಂದ ಹೋಗಿದ್ದಲ್ಲಿ ಇವನಿಗೆ ನೋಡಿ ಹೇಳಿದ್ರ ಅಲ್ಲಿ ಎಲ್ಲರೂ, ಎಲ್ಲಾ ದೇಶದಿಂದ ಎಲ್ಲಾರು ಬಂದಿದ್ರು.
ಹೌದ್. ಅಲ್ಲಿಗೆ ಏನ್ ಹೇಳಿದ್ರು? ಹಾ
ಇವನಿಗೆ ನೋಡಿ ಹೇಳಿದ್ರು ಸುರೇಶಣ್ಣ, ಎಲ್ಲಾ ದೇಶದಿಂದ ಬಂದವ್ರಿಗೆ ಅಡ್ಡಾಡ್ ತಾಸ ಮೂರ್ ಮೂರ್ ತಾಸ ಮಾತಾಡಕ, ಭಾರತದಿಂದ ಬಂದಾನಲ್ಲ ಬರೇ ಮೂರೇ ನಿಮಿಷ ಕೊಡ್ರಿ ಅಂತ ಹೇಳಿದ್ರು ಅವನಿಗೆ.
ಏನ್ ಹೇಳಿದ್ರು? ಟೈಮ್ ಕೊಡ್ರಿ. ಹೌದು ಹೌದು, ಮೂರೇ ನಿಮಿಷ.
ಮೂರೇ ನಿಮಿಷ ಎಲ್ಲರೂ ಮಾತಾಡಿದ್ರು.
ಹಾ ಹೌದು.
ಸ್ವಾಮಿ ವಿವೇಕಾನಂದನ ಪಾಳೆ ಬತ್ತು ಸ್ಟೇಜ್ ಮ್ಯಾಗ ಏರಿ ನಿಂತು ಮಾತ ಹೇಳಕತ್ತ ಪುಣ್ಯಾತ್ಮರೇ.
ನಿತ್ತು ಹಾ
ಮೂರು ನಿಮಿಷ ಹೋಗಿ ಮೂರು ತಾಸು ಹೇಳಿದ್ರು ಒಬ್ಬ ಮಗನು ಬ್ಯಾಡ ಅನ್ಲಿಲ್ಲ.
ಹೌದು ಹೌದು ಹೇಳ್ದ.
ಅಂತ ಮಾತ ಭಾಷಣ ಮಾಡಿ ಸ್ಟೇಜ್ ತಳಗ ಇಳಿತಿದ್ದ.
ಹಾ.
ಹಾ
ಹಬ್ಬಕ್ಕೆ ಸುಂದರ ಹೆಣ್ಮಗಳು ಬಂದು ಅವನ ಮುಂದೆ ನಿಂತಳು.
ಹೌದು.
ಕೇಳ ಸ್ವಾಮಿ ವಿವೇಕಾನಂದ, ನೆರೆದ ಜನ ಎಲ್ಲ ಹರಿದು ಹೋಗ್ಯದ,
ಏನು ತಾನ? ಯಾಕೆ ತಾಯಿ ನನ್ನ ಎದುರುಗಡೆ ನಿಂತಿ ನೀನು?
ನೀ ಯಾಕ ನಿತ್ಯ ಅಂದಾಗ ಹೆಣ್ಮಗಳು ಹೇಳಿದಳ ಅವಾಗ, ನಂದೊಂದು ಆಸೆ ಅದ, ನೀ ನಡೆಸಿಕೊಡ್ಬೇಕಂದಳು.
ಏನು? ಹೌದು, ನನ್ನ ಆಸೆ ನೀನ್ ನಡೆಸಿಕೊಡ್ಬೇಕು.
ಏನು ಹೇಳತ್ತಂದ?
ಹೌದು.
ನನಗ ನಿನ್ನ ಜೋಡಿ ಭೋಗ ಕೊಟ್ಟು, ನಿನ್ನ ಜೋಡಿ ಸಂಭೋಗ ಕೊಟ್ಟು ನಿನ್ನಂತದೇ ಒಂದು ಗಂಡಸ ಮಗನ ಹಡಿಬೇಕಂತ ಆಸೆ ಆಗ್ಯದ, ಕೊಡು ವಚನ ಅಂತಂದ.
ಹಾ ಹಾ ಆ ಹೆಣ್ಮಗಳು ಕೇಳಿದ್ಲು.
ಆ ಹೆಣ್ಮಗಳು ಹೇಳಿದಳು.
ಹಾ
ಸ್ವಾಮಿ ವಿವೇಕಾನಂದ ಹೆಣ್ಮಗಳು ಹೇಳಿದ್ದು ಕೇಳಲಿಲ್ಲ.
ಏನ್ ಮಾಡ್ದ?
ಹೇಳ್ತಾನೆ ವಿಚಾರ ಮಾಡಿ, ತಾಯಿ ನನ್ನ ಜೋಡಿ ಭೋಗ ಕೊಟ್ಟು, ನನ್ನ ಜೋಡಿ ಸಂಭೋಗ ಕೊಟ್ಟು ನೀ ಗಂಡಸ ಮಗನ ಹಡಿದೆ ಅಂದ್ರ
ಹಾ ಹೌದು. ಹೌದು. ನನ್ನಂತದ ಹಡಿಬೇಕಾದ್ರೆ ಟೈಮ್ ಬಾಳ ಹೋಗ್ತದ.
ಇಪ್ಪತ್ತಿಪ್ಪತ್ತೈದು ವರ್ಷ ಆಗ್ಬೇಕಕ್ಕದವ.
ಹೌದು.
ಅಷ್ಟೇನು ಹೈರಾಣ ಆಗ್ಲಕ್ ಹೋಗಬೇಡ, ನಾನೇ ನಿನ್ನ ಮಗ ತಿಳ್ಕೊ ಅಂತ ಹೇಳಿ ಕಾಲಿಗೆ ಬಿದ್ದ ಪುಣ್ಯಾತ್ಮರೇ.
ಹಾ ಹೌದು ಹೌದು.
ಮತ್ತ ಮಾಡೋದು ಶ್ರೇಷ್ಠ, ಕೇಳಿ ಮಾಡೋದು ಶ್ರೇಷ್ಠ ಇತ್ತಂದ್ರ ಮತ್ತ ಹೆಣ್ಮಗಳ ಜೋಡಿ ಭೋಗ ಕೊಟ್ಟು ಗಂಡಸ ಮಗನ ಹಡಿಬೇಕಾಗಿತ್ತು.
ಹಾ ಹೌದು. ಯಾಕೆ ಕೇಳಿಲ್ಲವ?
ಕೇಳಾರ್ದೆ ಮಾಡೋದು ಮಾ ಕೇಳಿ ಮಾಡೋದು ಹೆಂಗ ಅನುಕೂಲದನು?
ಕೇಳಿ ಮಾಡುದು ಒಬ್ಬರು ತಲೆ ಕೆಡಿಸ್ತದು.
ಆ ಮಾತ ಸುರೇಶನ ಬಹಳ ಆನಂದ ಅದ.
ಹಾ
ಇಲ್ಲಿ ಮಾತಿನ ಮಲವು ಬಹಳ ಅದ.
ಹೆಂಗ?
ಕೇಳಿ ಮಾಡೋದು ಹೆಂಗಕ್ಕದ? ಒಂದು ಮಿನಿಟ್ ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳಿರಿ ದೈವದವರು.
ಹೌದು.
ಆಡಿನ ಮಲಿ ಹಂಗ ಜೋಡಿಬ್ರು ಅಣ್ಣ ತಮ್ಮರು, ಎದ್ರಂಗ ಇಬ್ಬರದು ಲಗ್ನ ಆಗ್ಯದ.
ಹೌದು. ಆಡಿದ ಮಲಿ ಹಂಗ. ಹೌದು.
ಒಂದಿನಾನು ಜಗಳ ಅನ್ನೋದಿಲ್ಲ ಪುಣ್ಯಾತ್ಮರ ಇಬ್ಬರಿಗೆ.
ಹೌದು.
ಮುಂದ ಒಂದು ಮುದುಕಿ ಗಂಟೆ ಬಿತ್ತ ಅವರಿಗೆ.
ಹಾ ಏನು?
ಮುದುಕಿ ಅಂದ್ರೆ ಅಕ್ಕನ ಕರೆದು ಬಾಯಿಗೆ ನೀರಿಗೆ ಹೋದಾಗ ಆ ತಂಗಿ ಆರಂಭದಿರ್ಲವ ಅಂತ ಕೇಳಿದ್ರು.
ಹೌದು. ಹಾ ಹಾ ಬೇಷದೆ ಬಾಯಿ.
ಹಾ, ಆರಂಭದೇವ ಅಂತಂದ್ರು.
ಹೌದು.
ಅವಾಗ ಹೇಳ್ತಾಳಕಿ, ನೀವು ನಾಳೆ ಬ್ಯಾರೆ ಆದ್ರಿ ಅಂದ್ರ ಹೊಲದಾಗ ಸಮಪಾಲ ಬರ್ಲಿ, ಭೂಮ್ಯಾಗ ಸಮಪಾಲ ಬರ್ಲಿ, ಮನಿ ಒಳಗ ಸಮಪಾಲ ಬರ್ಲಿ, ಆ ಬಹಳ ಚಂದ ದೈವದವರಿಗೆ ನ್ಯಾಯ ಮಾಡತ್ತ ಹೇಳವ ಅಂತಂದ್ರು.
ಏನು? ಹೌದ್. ಮನಿಯೊಳಗ. ಹೌದು. ಹಾ ಹಾ ಹೌದು.
ಹಾ, ಶಾರ್ಟ್ಕಟ್ನಾಗ ಮುಗಿಸುನು.
ಹಾ.
ನ್ಯಾಯ ಮಾಡತ್ತ ಹೇಳವ ಅಂತಂದ್ರು.
ಹೌದು.
ಮುಂದ ಮಂದಿ ಮಾತು ಕೇಳಿ ತಮ್ಮನ ಹೆಂಡತಿ ಜಗಳ ಮಾಡಿ ಬ್ಯಾರೆ ಆಗೋನು ಅಂತ ಹೇಳಿ ಕಿಸಿದ್ರ ನಿರ್ಣಾಯಕ ಬಂದ್ರು.
ಹೌದು. ಹೌದು.
ದೈವದವ್ರು ಬಂದು ನ್ಯಾಯ ಮಾಡಿದ್ರು.
ಹಾ
ಹೊಲದಾಗ ಸಮಪಾಲ, ಮನ್ಯಾಗ ಸಮಪಾಲ, ಬೆಳ್ಳಿ ಬಂಗಾರದಾಗ ಸಮಪಾಲ ಆಯ್ತು.
ಹೌದು. ಎಲ್ಲದ್ರಾಗೂ ಸೋಪಾಲ ಹೌದು.
ಕೊಡ ತಗೊಂಡು ನೀರಿಗೆ ಹೋದಳಿಕಿ ಮತ್ತೆ ಹೆಣ್ಮಗಳು.
ಹಾ ಅವಾಗ ಏನಾಯ್ತು?
ಮತ್ತೆ ಕೇಳ್ತದ ಮುದುಕಿ, ಏ ಮಲ್ಲವ, ಬ್ಯಾರಾಗಿರತ್ತಲ್ಲ, ದೈದವ್ರು ಹೆಂಗ ಮಾಡ್ಯಾರ ನ್ಯಾಯ ಅಂತಂದಳು.
ಭೇಟಿಯಾಗಿ. ಹಾ ಹೌದು.
ಆ ಬಹಳ ಚಂದ ಮಾಡ್ಯಾರ ಎಲ್ಲದ್ರಾಗ.
ಸವನೆಗೆ ಕೊಟ್ಟಾರ.
ಅವಾಗ ಹೇಳ್ತ ಮುದುಕಿ, ಹೊಲದಾಗ ಸಮಪಾಲ ಅಲ್ಲಿ, ಮನ್ಯಾಗ ಅಲ್ಲಿ, ಭೂಮ್ಯಾಗ ಅಲ್ಲಿ, ಎಲ್ಲದ್ರಾಗ ಅಲ್ಲಿ, ನಿಮ್ ಮನ್ಯಾಗ ಒಂದು ಒಳ್ಳಿತ್ತಲ್ಲ, ಒಳ್ಳ ವನಿಕಿ ಯಾರಿಗೆ ಬಂದದ ಹೇಳತ್ತ ಮುದುಕಿ.
ಏನು? ಹೌದು. ಹೌದು. ಒಳ್ಳ ಒಣಕಿ.
ಒಳ್ಳ ವನಿಕಿ ಆ ಅದು ನಮ್ಮ ಅಕ್ಕಗೆ ಹೋಗ್ಯದ ಅಂದಳಿಕಿ.
ಹೌದು. ಹಾ
ಹುಚ್ಚಿ ಇಲ್ಲೇ ಕೆಟ್ಟ ನೀ ಅಂದಳಕಿ. ಮತ್ತ ನಿಮ್ ಮನ್ಯಾಗ ಭಾಗ್ಯದ ಲಕ್ಷ್ಮಿ ಇರುವುದೇ ವನಿಕಿ ಒಳಗದ.
ಯಾಕ? ಹೌದು.
ಒಂದ್ ಎಕರೆ ಹೊಲ ಹೋಲಿ ನಿಂದು, ಆ ಒಣಕಿ ಬಿಡಬೇಡತ್ತ ಹೇಳ್ತ ಮುದುಕಿ.
ಹಾ ಈ ಮುದುಕಿ ಮಾತು ಈ ಹೆಣ್ಮಗಳು ಕೇಳಕತ್ಳು
ಮುದುಕಿ ಮಾತು ಹೆಣ್ಮಗಳ ಮಾತ ಕೇಳಿ ಬಂದು ಜಗಳ ತೆಗೆದಳು.
ಕೇಳಕತ್ಳು. ಹಾ,
ಅಕ್ಕನು ಕೊಡ ತಗೊಂಡು ಬಾಯಿಗೆ ಮತ್ತ ಮುದುಕಿ ಹೇಳತ್ತ ಅಕ್ಕಗ, ಪಾಲ ಹೆಂಗ ಮಾಡ್ಯಾರ ಕಲ್ಲವ ಅಂದಳು.
ಬಂದಳು. ಹೌದು. ಹಾ,
ಹೊಲದಾಗ ಸಮ, ಭೂಮ್ಯಾಗ ಸಮ, ರೊಕ್ಕದಾಗ ಅದು ತಗೊಂಡ್ ಏನು ಸುಡ್ತಿ ಅತ್ತ ಮುದುಕಿ.
ಸವ. ಹೌದು
ನಿಮ್ ಮನ್ಯಾಗ ಒಂದು ಒನಿಕೆ ಅದಲ್ಲ, ಒನಿಕೆ ಯಾರಿಗೆ ಬಂದದ ಅಕ್ಕಿಗೂ ಕೇಳ್ತು.
ಹೌದು.
ಅದು ನನಗೆ ಬಂದದ ಅಯ್ಯ ಅಂದಳಕ್ಕಿ.
ಹಾ,
ಜರ ನಿಮ್ಮ ತಂಗಿ ಬಂದು ಒಣಕಿ ಬೇಡಿದ್ರ ಅಂದ್ರ
ನೀ ಅದನ್ನ ಕೊಡಾಕ್ ಹೋಗಬೇಡ.
ಭಾಗ್ಯದ ಲಕ್ಷ್ಮಿ ಒಣಕಿ ಒಳಗೆ ಅದ ಹೇಳ್ತು.
ಹೌದು.
ಇಬ್ಬರಿಗೆ ಜಗಳ ಹತ್ತು ಹತ್ತಿ ಹೊಡೆದಾಡಿ ಕೋರ್ಟಿಗೆ ಹೋಯ್ತು ನ್ಯಾಯ.
ಹಾ, ಹೌದ್.
ಜಡ್ಜ್ ಹೇಳ್ದ, ಒಣಕಿ ಸಲಿಂದ ಯಾಕೆ ವಿಚಾರ ಮಾಡ್ತೀರಿ, ಎರಡೆರಡು ಎಕರೆ ಹೊಲ ಹೋಗ್ಯಾವ ನಿಮ್ಮ, ಆ ಒಣಕಿ ತರ್ಸಂದ ಜಡ್ಜ.
ಏನು? ಹೌದು. ಹಾ, ಹೌದು.
ಒಣಕಿ ಒಂದ್ರಾಗ ಎರಡು ಮಾಡ್ದ, ಒಂದ್ ಅರ್ಧ ನೀ ತಗೋ ಅರ್ಧ ನೀ ತಗೋ ಅಂತಂದ್ರು.
ತರ್ಸು. ಹೌದು ಹೌದು.
ಹಿಗ್ಗಿನಿಂದ ಹೊಂಟ್ರಿ ಇವ್ರು.
ಹಾ,
ಬರೋದಕ್ಕ ಮತ್ತ ಮುದುಕಿ ಅಲ್ಲೇ ಕೂತಿತ್ತು.
ಹೌದು.
ಜಡ್ಜ್ ಸಾಹೇಬ್ರು ಏನು ಕೊಟ್ರು ತೀರ್ಪಂದ್ರು.
ಏನು?
ಆಯಿ ಬಹಳ ಚಂದ ಕೊಟ್ಟಾರ.
ಹೆಂಗ?
ಒಂದ್ರಾಗ ಎರಡು ಮಾಡಿ ಇಬ್ಬರಿಗೆ ಒಂದೊಂದು
ಅರ್ಧ ಅರ್ಧ ಕೊಟ್ಟಾರ.
ಅಲ್ಲಿ ತನ ಕೇಳ್ಯಾರ. ಮುದುಕಿ ಸುಮ್ಮನೆ ಕುಂದಿರ್ಬೇಕಿಲ್ರಿ.
ಏನ್ ಮಾಡ್ತು?
ಮತ್ತೆ ಕೇಳ್ತದು, ಒಣಿಕ್ ಹೋಗಲಕ್ಕ ಒಳ್ಳೆ ಯಾರಿಗೆ ಬಂದದ ಅಂತ ಕೇಳ್ತು.
ಹಾ, ಹೌದು.
ಅಲ್ಲಿ ತನ ಕೇಳಿ ತಲೆ ಚಿಟ್ಟು ಹಿಡಿದಿತ್ತು.
ಹಾ,
ಈ ಮುದುಕಿ ಮಾತು ಕೇಳದೆ ಅಂದ್ರೆ ಸಂಸಾರ ಅಳಗಾಲಕ್ಕದಂತ ಹೇಳಿ ಕೈಯಾಗ ಇಬ್ಬರು ಕೈಯಾಗ ಅರ್ಧ ಅರ್ಧ ಒಣಕಿತ್ತು.
ಹೌದ್. ಹಾ,
ಹಿಂಗ ಹೊಡೆದ್ರ ಹದಿನೈದು ದಿನ ಹಾಸಿಗೆ ಬಿಟ್ಟು
ನಾ ಮ್ಯಾಕ್ ಕೇಳಿಲ್ಲ ಮುದುಕಿ.
ಕೇಳಿ ಮಾಡಿದ್ರೆ ಹಿಂಗ ಅಕ್ಕದ ಬಾಳ ಮಾತು ಹೇಳಾರ್ದೆ ಒಂದ್ ಚಾರ್ ಹಾಡಿ ಪಾಳೆ ಕೊಡೋನು.
ಹೌದು. ಆಯ್ತು.
ಯಾರಿ ಆ ಚೂರಿದು ಈಗ ಒಂದ್ ಹೇಳವ್ರಿ.